ದೇಶದಲ್ಲಿ ಪ್ರಧಾನಿಯವರು ಎಫ್ ಒಗಳನ್ನು ಆರಂಭ ಮಾಡಿದರು. ಇವತ್ತು ಎಫ್ ಒ ನಮ್ಮ ಕ್ಷೇತ್ರದಲ್ಲಿ ಕೂಡ ಒಳ್ಳೆ ಕೆಲಸವನ್ನು ಮಾಡ್ತಾ ಇದೆ. ನೀರಾಸಿಪ್ ಅನ್ನುವ ಹೆಸರಿನಲ್ಲಿ ತೆಂಗಿನ ಮರಗಳಿಂದ, ಹೊಂಬಾಳೆಯಿಂದ ನೀರವನ್ನು ತೆಗೆದು ಅದನ್ನು ಮಾರಾಟ ಮಾಡುವಂಥದ್ದನ್ನು ಕೆಂಗೇರಿಯನ್ನು ಕೇಂದ್ರ ಇಟ್ಕೊಂಡು ಮಾಡ್ತಾ ಇದ್ದಾರೆ. ಬೆಂಗಳೂರು ಜನಕ್ಕೆ ಹೊಸ ಫ್ರೆಶ್ ನೀರ ಸಿಗುವಂಥದ್ದು ಆಗ್ತಾ ಇದೆ. ಹಲವಾರು ರೈತರಿಗೆ ಇದರಿಂದ ಅನುಕೂಲ ಆಗ್ತಾ ಇದೆ. ನಾನು ನೀರಸಿಪ್ ಕಂಪನಿಗೆ ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೀನಿ. ನಾಳೆ ಅವರು ಉದ್ಯೋಗ ಮೇಳವನ್ನು ಮಾಡ್ತಾ ಇದ್ದಾರೆ. ಅದರಲ್ಲಿ ನೂರಾರು ಯುವಕರಿಗೆ ಬೈಕನ್ನು ಕೊಟ್ಟು ಬೈಕಲ್ಲಿ ನೀರ ಸಪ್ಲೈ ಮಾಡೋದಕ್ಕೆ ವಿಶೇಷ ಒತ್ತನ್ನು ಕೊಡ್ತಾ ಇದ್ದಾರೆ. ಶುಭವಾಗಲಿ, ದೇವರು ಒಳ್ಳೇದು ಮಾಡಲಿ. ಪ್ರಧಾನಿ ಶುರು ಮಾಡಿದಂಥ ಎಫ್ ಒ ಯಶಸ್ವಿಯಾಗಲಿ ಅನ್ನುವಂಥ ಹಾರೈಕೆಯನ್ನು ಕೊಡ್ತಾ ಇದ್ದೀನಿ.